ಹೇಳುವೆ ಸಿದ್ಧರ ದರಪ್ಪ. ಅಪ್ಪ ಕೂಡಿರಿ ಬಾಳ ಇಂಪ ಹಾಡಿ ಹೇಳುವೆ ಸಿದ್ಧರ
ದರಪ್ಪ.
ಹಾಡ್ಲಾಕ ಬಂದಿರಿ, ಹೇಳಕ್ಕೆ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ. ಹಾಡ್ಲಾಕ ಬಂದಿರಿ, ಹೇಳಕ್ಕೆ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ.
ಸಭ ಕೋಡರ ಬಾಳಯಪ್ಪ ಹಾಡಿ ಹೇಳುವೆ ಸಿದ್ಧಾರ ಸರಪ. ಹಾಡಾಕ ಬಂದವರು ಹೇಳಕ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋರೋ ನ್ಯಾಂಪ. ಹಾಡಾಕ ಬಂದವರು ಹೇಳಕ ಬರುವುದಿಲ್ಲ, ಪ್ರಶ್ನೆ ಮಾಡ್ಕೋ ನ್ಯಾಂಪ.
ಏ ಹಾಡಾಕ ಬಂದಿರಿ, ಹಾದಿನೇ ಗೊತ್ತಿಲ್ಲ, ಮಾರಿಯಾಗ್ಯದ ನಿಮ್ಮದು ಕೆಂಪ. ಏ ಕೇಳಿದ ಪ್ರಶ್ನೆಕ ಉತ್ತರ ಬರುವಲ್ದು, ಮಂದ್ಯಾಗ ಮಾಡಿರೋ ಮಾರಿ ಕೆಂಪ. ಹಾಡ್ಬ್ಯಾಡ್ರೋ ಕ್ವಾರಪ್ಪ, ಸರಳಿರ್ಯೋ ಶೇಪ. ಹಾಡ್ಬ್ಯಾಡ್ರಿ ಕ್ವಾರಪ್ಪ, ಸರಿಯಾಗಿ ನಡ್ರಪ್ಪ, ಸರಿಯಾಗಿ ಹಾಡೋ ತಮ್ಮ ಶೇಪ. ಏ ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರ ಗುರುವಿಂದ ಆದ ನಮಗ ಕೃಪಾ. ನಾಲ್ವತ್ತು ರಸನ ಮರತ್ಯಾಕ ಹಾಡಿದ್ರ ವೀರ ಮದಗೊಂಡನ ಕೃಪಾ.
ಸಭ ಕೋಡ್ಯಾರ ಬಾಳ ಏಂಪ ಹಾಡಿ ಹೇಳುವೆ ಸಿದ್ಧಾರ ಸರಪ. ಸಭ ಕೋಡ್ಯಾರ ಬಾಳ ಏ ಹಾಡೆ ಹೇಳು ಸಿತ್ತಾರ ಸರ್ಪ. ಏ ಹಾಡಾಕ ಬಲ್ ಹೇಳಾಕ ಬರೋದಿಲ್ಲ, ಫಸ್ಟೇ ಮಾಡ್ಕೋರೋದಪ್ಪ. ಏ ಹಾಡಾಕ ಬಂದವರು ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋ ಬಾ ಸರಿಯಾದ ಹೋಗ್ತದ.
ಏ ಹಾಡಕ್ಕ ಬಂದಿರಿ, ಹಾದಿನೇ ಗೊತ್ತಿಲ್ಲ, ಬೋಡ ಕಟ್ಟಿ ತಂದ್ರಿ ಜೀಪ. ಏ ಕೇಳಿದ ಪ್ರಶ್ನೆಕ್ಕ ಉತ್ತರ ಬರುವಲ್ದು, ಮಾರಿಯಾಗ್ಯದ ನಿಮ್ಮದು ಕೆಂಪ. ಏ ಮಾಡ್ಬೇಡ ದರ್ಪ, ಹಾಡ್ಬೇಡ ಕೊರಪ, ಮಾಡ್ಬೇಡ್ರಿ ದರಪ, ಹಾಡ್ಬೇಡ ಕೊರಪ, ಸರಳ ಹಿಡಿಯ ತಮ್ಮ ಸೇಪ.
ಏಪ.
ಓ ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರ ಗುರುವಿಂದಾದ ನಮ್ಗ ಕೃಪಾ.
ಕೊಟ್ಟಂತ ಹಾಯ್.
ಒಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರ ಗುರುವಿಂದಾದ ನಮಗ.
ಏ ಸಬ ಕೋಡ್ಯರ ಬಾ ಏಪ ಹಾಡೆ ಹೇಳುವೆ ಸಿತ್ತಾರ ದರ್ಪ. ಸಬ ಕೋಡ್ಯರ ಬಾಳ ಏಪ ಹಾಡೆ ಹೇಳುವೆ ಸಿತ್ತಾರ. ಏ ಹಾಡಾಕ ಬಂದವರು ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋರೋದಪ್ಪ. ಹಾಡಾಕ ಬಂದವರು ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋರು.
ಏ ಶ್ರಾವಣ ಬಾಳ ಸರಿಯಾಗಿ ನಡೆದಿದ್ದ ತಾಯಿ ತಂದಿ ಸುಖ ರೂಪ. ಏ ದಶರಥ ರಾಜ ಶ್ರವಣ ಬಾಳಗ ಬಾಣ ಹೊಡೆದ ಮಾಡಿ ತಪ್ಪ. ಏ ಮಾಡ್ಯಾರ ತಪ್ಪ, ಆಗ್ಯದ ಕಪ್ಪ, ಶ್ರಾವಣ ಬಾಳ ತಾಯಿ ತಂದಿ ಘೋಳ ಆಗಲ್ಲದಂಗ ಆಯ್ತು ನೆಂಪ. ಶೆಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ ಶ್ರಾಪ. ಶೆಟ್ಟಿನ ಯಾಳ್ಯಾಗ ದಶರಥ ರಾಜಾಗ ಕೊಟ್ಟರ ಉಗ್ರ
ಕೋಡರ ಬಾಳ ಎಂಬ ಹಾಡಿ ಹೇಳುವೆ ಸಿದ್ಧರ ದರಪ. ಸಾಬ ಕೋಡರ ಬಾಳ ಏಪ ಹಾಡಿ ಹೇಳುವೆ ಸಿದ್ಧರ ದರಪ. ಏ ಹಾಡಾಕ ಬಂದವ್ ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋರೋಲ್ಯಪ್ಪ. ಏ ಹಾಡಾಕ ಬಂದವ್ರು ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋರು ನೆಂಪ.
ಏ ಶ್ರಾವಣ ಬಾಳ ತಾಯಿ ತಂದೆ ಹಿಡ್ಕೊಂಡು ಕಾಶಿಗೆ ನಡೆದಿದ್ದ ಅಪರೂಪ. ಏ ಧರಣಿ ಕೇಶ್ವರ ಮಗನಿಗೆ ದಶರಥ ರಾಜ ಬಾಣ ಹೊಡೆದ ಮಾಡಿ ತಪ್ಪ.
ಅಪ್ಪ.
ಶ್ರಾವಣ ಬಾಳ ನಡೆದಿದ್ದ ಘೋಳ, ಶ್ರಾವಣ ಬಾಳ ನಡೆದಿದ್ದ ಘೋಳ, ತಾಯಿ ತಂದಿಗಾಯ್ತು ನೆಂಪ. ಸಿಟ್ಟಿಗೇರಿ ಅವಾಗ ಕೆಟ್ಟ ಶ್ರಾಪ ಕೊಟ್ರು, ಕೊಟ್ಟರೆ ಉಗ್ರ ಶ್ರಾಪ. ದಶರಥ ರಾಜಾಗ ಸಿಟ್ಟಿನ ಯಾಳ್ಯಾಗ ಕೊಟ್ಟರ ಉಗ್ರ.
ಏ ಸಬ ಕೋಡರ ಬಾಳ ಹೇಂಪ ಹಾಡಿ ಹೇಳುವೆ ಸತ್ತಾರ ದರಪ. ಸಬ ಕೋಡರ ಬಾಳ ಏಪ ಹಾಡಿ ಹೇಳುವೆ ಸತ್ತಾರ ದರಪ. ಏ ಹಾಡಾಕ ಬಂದವ್ ಹೇಳಲಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋರೋ ನೆಂಪ. ಹಾಡಾಕ ಬಂದವರು ಹೇಳಲಾಕ ಎಲ್ಲ ಪ್ರಶ್ನೆ ಮಾಡ್ಕೋರು ನೆಂಪ.
ಏ ಲಚ್ಚಣ ಮಠದಾಗ ಉಪದೇಶಿ ಬೇಡಿದ್ದ ಕೇಳೋ ಅರ್ಕೆರಿ ಸಿದ್ದಪ್ಪ.
ತಪ್ಪ.
ಏ ಸಿದ್ಧಲಿಂಗ ಹೇಳ್ಯಾನ ಗುರುವಿನ ಗುರುವ ಮುಮ್ಮೆಟ ಗುಡದಾಗ ನಿಮ್ಮಪ್ಪ.
ಅಪ್ಪ.
ಏ ಮಾಡ್ಯಾನ ಸೇವಾ ಆಗ್ಯಾನ ಗೊರವ, ಮಾಡ್ಯಾನ ಸೇವಾ ಆಗ್ಯಾನ ಗೊರವ, ಮಾಡ್ಯಾನ ಮಾದಣದ ವರುಪ. ವರ್ಷಿಗೆ ಚಟ್ಟಿಗೆ ಭಂಡಾರ ಹಾರ್ಸ್ಯಾರ, ಹಾರದ ಭಂಡಾರ ದೋಪ. ವರ್ಷಿಗೆ ವಾಮ ಚಟ್ಟಿಯ ಮಾಸಿಗೆ ಹಾರದ ಭಂಡಾರ.
ಏ ಸಭ ಕೋಡರ ಬಾಳ ಎಂಪ ಹಾಡಿ ಹೇಳುವೆ ಸಿತ್ತರ ದರಪ. ಸಭ ಕೋಡರ ಬಾಳ ಎಪ್ಪ ಹಾಡಿ ಹೇಳುವೆ ಸಿತ್ತರ ದರಪ. ಏ ಹಾಡಾಕ ಬಂದವ್ ಹೇಳಲಾಕ ಬರೋದಿಲ್ಲ, ಫಸ್ಟೇ ಮಾಡ್ಕೋರೋ. ಏ ಹಾಡಾಕ ಬಂದವ್ರು ಹೇಳಲಾಕ ಬರೋದಿಲ್ಲ, ಫಸ್ಟೇ ಮಾಡ್ಕೋರೋ ನೆಂಪ.
ನೀವ್ ಹತ್ತಿರಿ ಅವ ಹಿನಾಗ ಹಾಡ್ದ
ಏನಂತ?
ಇಂಥದ್ ಹಾಡತ್ತನವ.
ಹೌದಾ?
ಹೆಣ್ಮಕ್ಳ ಮೇಂದ ಹಾಡತ್ತನ ನಾವು ಜಿಂಗ.
ಹೌದಾ ಜಿಂಗ?
ಏ ಮಳ್ಳ, 40 ವರ್ಷ ಆಯ್ತು ಹಳಿ ಮ್ಯಾಲ ನಮ್ದು.
ಹೌದಾ?
ದೇವ್ರ ಹಾಡುದು ಹಾಡುದು ಬಿಟ್ಟು ನಿನ್ನಂಗ ಸಸ್ತ್ಯರ ಮೇಲೆ ಅಸ್ತ್ಯರ ಮೇಲೆ ಹಾಡಿದ್ರ ನನಗೇನತ್ತಾರ ಮಂದಿ?
ಇಲ್ಲ, ಯೂಟ್ಯೂಬ್ ಅಂತ ಹವಾ ಮಾಡ್ಕೋಬೇಕು ಮಾಡ್ಯಾರವ್ರು, ಪಂಚರ್ ಮಾಡಿ ಕಳಿಸ್ತೀವಿ.
ಏ
ಹೌದು, ಬರ್ಲಿ.
ನಿನ್ನವನ್ ಹೆಡ್ಸಿ ನಮ್ಗೆ ನೀ ಸುಮ್ಕೊಂಡು ತೆಳಗ
ಓ, ನೀ ತಳಕ್ ಕೊಡ್ರಿ ಬಟ್ಟ.
ಅವಶ್ಯವಾದ ಮಾತಾಡ್ಬೇಡ, ಯಾಕಂದ್ರೆ ಸತ್ಯ ಸಂಘವು.
ಹೌದು. ಹೌದು.
ಅದಕ್ಕ ನೀ ಅತ್ತಿ ಏ ಹೆಣ್ಮಕ್ಳಿಂದ ನಮ್ಮಂಗ ಹಾಡ್ರಿ, ಹೆಣ್ಮಕ್ಳು ರೊಕ್ಕ ಕೊಡ್ಲಕತ್ತಾರ ಅಂತ ಹೇಳ್ತಿ.
ಹೌದಾ? ಹೌದಾ?
ಆ ಹೆಣ್ಮಕ್ಳಿಗೆ ಏನ್ ಚಲೋ ಬುದ್ಧಿ ಕಲಿಸಿದೀನಿ?
ಹೌದು, ಎಲ್ಲಿ ಶೆಟ್ರ್ ಮರಿ ಆಗತ್ತ ಹಾರಿ ಕಾಸತ್ತ.
ಏ ಬ್ಯಾಡ, ಶಟ್ರ ಮನ್ಯಾನ ಹಾಡ್ ಹಾಡ್ದೆ, ಅತ್ತಿ ಸಸಿದ ಹಾಡ್ದಿನಿ.
ಹೌದು.
ಅತ್ತಿ ಪರಿಸ್ಥಿತಿ ಮನ್ಯಾಗ ಜರ ಹಿಂಗಿದ್ರ ಸಸ್ತ್ಯಾರ ಹೆಂಗ್ ಸುಮ್ ಕುಂಡ್ತಾರ ವಿಚಾರ ಅದ ನಿನ್ ತಲ್ಯಾಗ.
ಅತ್ತಿ ಒಯ್ದು ಮಣ್ಣು ಕೊಟ್ಟು ಬರ್ತಾರ ಅವರು.
ಆಗಿನ ಅತ್ಯಾರೇ ಬ್ಯಾರೆ, ಆಗಿನ ಸಸ್ತ್ಯಾರೇ ಬ್ಯಾರೆ.
ಹ್ಞೂ, ಈಗ ಮೊಬೈಲ್ ಬಂದ ಕಂಪ್ಯೂಟರ್ ಕಾಲದ, ಈಗ ಮಣ್ಣೆ ಕೊಡ್ತಾರ ಅತ್ತಿ.
ಮನೆ ಬರೋಕ್ಕಿಂತ ಮೊದಲೇ ಅತ್ತಿ ದೇವ್ರ ಥಂಡ ಮಾಡ್ತಾರ ಬೀಜ ಒತ್ತಿ.
ಹೌದಾ?
ಈಗ ನೀ ಅತ್ತಿ ಮನ್ಯಾಗ ಬಂದ ಅತ್ತಿ ಕಾಡ್ತಾಳತ್ತ ಮಳಗೊಳೆ, ಅತ್ತಿಗೆ ಆ ಸಸಿಗೆ ಜಗಳ ಹಚ್ಚಿ ಹೋದ್ರೆ ಚಂಜಿಗೆ ಬಾಯಿಗೊಳೆ ಇವನ್ ಮಾತು ಕೇಳಿ ಅತ್ತೆಗೆ ಯಾರು ಕಾಡಬೇಡ್ರಿ.
ಹ್ಞೂ.
ಇವಂದು ಕೇಳಿದ್ರೆ ದೇವ್ ವ್ಯವಸ್ಥೆ ನೀವ.
ಹೊಳ್ಳಿ ತವ್ರ ಮನೆ ಹೋಗಿ ಕೊಡಲ್ಲ ಇವರು.
ಮೊನ್ನೆ ಸಾಲುಡಿಗ್ಯಾಗ ಯಾರಿಗೆ ಅಳಸ್ಯ ಅತ್ತಿದ್ಯಾರಿಗೆ.
ಹ್ಞೂ, ಅವು ಅತ್ತಿಗಳು ಯಾಕಂದ್ರೆ ಇಲ್ಲಿ ಹಳೆ ಒಬ್ಬರೇ ಅಲ್ಲಿ ಇವ್ರು.
ಇವ್ರು ಮೋತಿನ ಒಳಕತ್ತರು, ಇವ ಏನ್ ಹಾಡ್ಲಕತ್ತೋ ಜಿಂಗ ಅಂದ್ರ ಅವರು.
ಹೌದಾ?
ಆ ಮೊನ್ನೆ ಸಾಲುಡಿಯಾಗ ಹೆಣ್ಮಕ್ಳು ಅತ್ತ ಅಗಳ ಜೀಪ್ನಾಗ ಹೇಳಿದ್ರು, ಒಂದ್ ಎರಡ್ ಮೂರ್ ಮುದುಕ್ಯಾರ ಹತ್ತೂರಿ ಅಂದ.
ಈಗ ಹತ್ರ. ಹೌದು.
ಆಮೇಲೆ ಹೋದ ಹೇಳ್ದವ
ಹೋದ ಜೀಪದಾಗ ಅಲ್ಲೇ ಅಲ್ಲೇ ಬಂದೆ ಅಲ್ಲೇ ಕರೆ.
ಹತ್ರ ಅಂತ ಹೇಳ್ದ. ನಾನು ಇಲ್ಲಿ ಒಬ್ರು ಆಗಲ್ಲೋ ನಗಲಕತ್ತಾರಂದ್ರ ಅವ್ರ ಒಂದ್ ಯಾನ ಬಣ್ಣ ತಿಳ್ಕೊಂಡಾರೆಲ್ಲ.
ಹೌದು, ಹೌಸ್ ಆಗ್ಯದ. ಹ್ಞೂ.
ಆಯಿಂದ ಮತ್ತೇನತ್ತನ ಆ ಮುದುಕಿ ಮೈಯಾಗ ಹೆಂಗ್ ದೇವ್ರ ಬರ್ತ ನೋಡು, ಹಂಗ ಮಾಡ್ತಾ ನೀವ
ಅವ್ಳು ನಿಮಗೆ ಯಾರು ಮಣ್ಣು ಹೊಡಿಬಾರ್ದು ಮತ್ತೆ
ಮಳ್ಳ. ಈ ಸತ ಬಣ್ಣಿಗೆ ಯಾರು ನಂಬಂಗಿಲ್ಲ.
ಹೌದಾ?
ಸತ್ಯ ಧರ್ಮದ ಮಾರ್ಗ ನೋಡು.
ಹೌದಾ?
ಈ ಸದ್ಯ ಮುತ್ತೆ ಇಲ್ಲಿ ನಿಂದನ ಸಾಲೋಡಿ ಮುತ್ತೆ ಇಲ್ಲಿ ಹಾನಪ್ಪ ಅಂದ್ರ ಖರೆ ಸಿದ್ದೋಟಿಗೆ ಮಾಡಿ ಧರ್ಮದಿಂದ ವಾಗಾಶ ಅಂತ ಹೇಳಿ ಕೇಳಿ ಇಂಥ ಪದವಿ ಅವನಿಗೆ ಸಿಕ್ಕ.
ಹಾ, ನಂದಾನ. ಹೌದಾ? ಹೌದಾ?
ಸಸ್ತರ
ನಿಮ್ಮಂತ ಬಣ್ಣ ಮಾಡಿದ್ರೆ ಅವನಿಗೆ ಪದವಿ ಸಿಗುತ್ತಿತ್ತು.
ಏ ಅಲ್ಲೇ.
ಅದಕ್ಕೆ ನಿನಗೆ ಕೇಳಿದ ಮೂರು ಪ್ರಶ್ನೆ ಬರನ ಬರನ ಕೇಳಿದ, ಈ ಕಡೆ ಹವಳಿ ಬಹಳ ನಿಂದ ಅಂತ ಹೇಳಿ ಕೇಳಿದ.
ಹೌದಾ?
ಆ ಪರಮಾತ್ಮನ ಜಾತಿ ಅವನಂತ ಕೇಳಿದ, ಹಿನ ಬಾಯಿ ಬರಲ್ಲ ದಿನ ನಿನಗೆ.
ಹೌದು, ಇನ್ನ 2 ದಿನ ಆದ್ರೂ ಹೇಳಕ್ ಬರ್ಲ ಅವ್ರಿಗೆ.
ಮತ್ತ ಪಾರ್ವತಿ ಹೊಟ್ಟೆಯಾಗಿ ಏ ಜಗ ಹಾಡ್ತದ ಜಗ ಹೇಳ್ತದ, ಅದು ಹೇಳ್ಬೇಡ ನನಗ.
ಹೌದಾ?
ನೀ ಜಗನೇ ಬ್ಯಾರೆ ನಾನೇ ಬ್ಯಾರೆ.
ಹ್ಮ್ ನಮ್ಮ ಮಾರಾಯನೇ ಬೇರೆ.
ಪಾರ್ವತಿ 9 ತಿಂಗಳ ಹೊಟ್ಟೆಯಾಗಿ ಹಡ್ದಾಳತ್ತನ, ಯಾವ ಮಗನಿಗೆ ಹಡ್ದಾಳನ, ಯಾರಿಗೆ ಹಡ್ದಿಲ್ರಿ ಅತ್ತ ನಾವು.
ಹೌದಾ?
ಏ ಹುಚ್ಚ, ಮೈ ಮೇಲಿನ ಮಣ್ಣು ತೆಗೆದು ಗೊಂಬೆ ಗಣಪತಿ ಮಾಡೋ ಸಣ್ಣ ಕೂಸು ಹೇಳ್ತದ.
ಹೌದಾ? ಗಣಪತಿ ನಾ ಬಂದಲ್ಲಿ.
ನಿನ್ನ ತಾಕತ್ತಿದ್ರ ಅಗಳೇ ಬಾತಿದಿನ ಜರ ಬಂದಿದ್ರ ಸಭಾ ಕೆಡ್ತಾತೆ ಬಂದಿಲ್ಲ.
ಹ್ಮ್
ನೀ ನೋಡಾವಿದ್ದೆ ಮಾ ಮಗಳ ಪುರಾಣ ಸದ್ದ.
ಹ್ಮ್ ಹೌದಾ? ಜೀಪನಾಗ ಒಬ್ಬ ಹೊಟ್ಟೆ ಒಲ್ಲಿ ನಮ್ಮ ಪುರಾಣ ಹಂಗೆ. ಮೊದಲೇ ತವಾಗ ಹೋಗೋದು ಸಲ ತೋರ್ಸಲಿ. ಹಡಿ
ಮುಂದ್ಬೇಡ ಮುಂದ್ಬೇಡ, ಕಣ್ಣ ಬರ್ತದ.
ಮುಂದ್ಬೇಡ, ಕಣ್ಣ ಬರ್ತಾ ಹಿಂದ್ ತೋರ್ಸಲಿ. ಹೌದು.
ಈಗ ಇವ್ರ ಕೈಯಾಗ ಸಿಕ್ಕು ಮಾಳಿಂಗರಾಯ ಹಾದ, ಬೀರಪ್ಪ ಹಾದ,
ಹಾ, ಒಂದು ಮಾಳಪ್ಪ ಹೋದ.
ಹುಡ್ಜಂತೆ ಖಾನ್ ಮಗನವ
ಮತ್ ಹೋಗ್ಯಾರ ತಿಳಿದ್ರಲ್ಲ.
ಇಲ್ಲ. ಮಾರ್ಗದಾಗ ಮಾರ್ಗ ಬರ್ತಾ ಬರ್ತಾ ಏನ್ ಹಾಡ್ತಾರ ಹೇಳಿ ಇವ್ರು.
ಹಾ ಹಾ, ಹೆಂಗ?
ಅತ್ತಿ ಸಸಿ ಹೆಂಗ ಸಂಸಾರ ಮಾಡಿದ್ರ ಅದ್ರ ಮೇಲೆ ಮಾರ್ಗ ಹಾಡ್ತಾರೆ. ಈಗ ನಿಮ್ಮದು ಅಡ್ಡೆ ಉಳ್ದದ.
ಹೌದಾ?
ಈಗ ದೇವರನ್ನು ಶಬ್ದ ನಿಮ್ಮ ಮಾರ್ಗದಾಗ ಹೋಗ್ಯದ.
ಮುಗ್ದ ಎಲ್ಲನೇ. ಹೌದಾ?
ಏ ಸಾಯನ ಜವರ್ ಗೌಡ್ರಿಗೆ ಉಣ್ಣಿ ಭಂಡಾರ ಹಾರ್ತು, ಜಾತಿಲೆ ಪಂಚಮದಾವ ಇದ್ರ ಸದ್ಯಕ್ಕೆ ಉಣ್ಣಿ ಭಂಡಾರ ಹಾರ್ತು.
ಹೌದಾ? ಹೌದಾ? ಸಣ್ಣ ಗೌಡ್ರು ಮಂದಿ ಹೋಗಿರ
ಮಾನ್ಯ ಸೊನ್ಯಾಳ ಗೌಡ ಜಾತಿಲಿಗೆ ಹಣಿಗ್ಯಾರವ.
ಎಂತ ಮಂದಿ ಕೂಡಿತ್ತು.
ಮಂದಿ ಕೂಡ್ದಲ್ಲ ಢೊಳ್ಳ ಬಡ್ದು ವಾಲ್ ಹಾಕ್ಯಾರಂದ್ರೆ ಉಣ್ಣಿ ಭಂಡಾರ ಹಾರಿಸಿದ್ರು ಸೊನ್ಯಾಳ ಗೌಡ್ರು.
ಹೌದಾ? ಹಿಂಗ ಹಾರ್ಬೇಕು.
ಏ ನಿಮ್ಮಂತ ಎಳ ಮಸಿ ಮಾರಕ್ ಭಂಡಾರ ಹಾರಿಸ್ತಾರ ಯಾರು? ಉಣ್ಣಿ ಹಾರಿಸ್ತಾರ
ಒಳಗೆ ಯೂಟ್ಯೂಬ್ ಹತ್ರ ನಮ್ದು ಗುಡಿ ಕಟ್ತಾರ ಒಳಗ ಹತ್ತಾರ ಅವ್ರು.
ಇವ್ರ ತರ? ಏ ಗುಡಿ ಕಟ್ಟುದು ಸತ್ತಾಕ್ರ ನಿಮ್ಗೆ ಗೋರಿ ಗೊತ್ತಾಗಲ್ಲ ನಿಮ್ಗ.
ಹೌದಾ?
ಅದಕ್ಕ ನಿಮಗ್ ಮಾತಾಡಿ ವಿಷಯ ಅದ. ನಿನ್ನ ತಾಕತ್ತಿದ್ರೆ ಏನಾದ್ರೂ ಬಂದ್ ಹೇಳು. 14,000 ರೊಕ್ಕ ಬಿಟ್ಟು ಊರಾಗ ಜನ ಹೋಲಿಲ್ಲ ಅಂದ್ರೆ ಮುದಿ ಮಾರ ಅನ್ಬೇಡ ನನಗ.
ಹೌದಾ?
ಬಾ ಪಾರ್ವತಿ ಹೊಟ್ಟೆಗೆ ಯಾವ ಮಗನಿಗೆ ಹೇಳಿದ ಹೇಳು, ಪರಮಾತ್ಮನ ಜಾತಿ ಅವನದು ಹೇಳು.
ಹೌದಾ?
ಬಾ, ನಿನ್ನ ತಾಕತ್ತಿದ್ರೆ ಅಗಳೇ ಕರಿತಿದಿ ಬಾ ಸ್ಟೇಜ್ ಮೇಲೆ ನಿನ್ನ ಕೊಬಿದು.
ಬಾ ಮಗಳ ಬರ್ರಿ, ಹೊಟ್ಟಿಗೆ ಆಯ್ತು ಬರ್ರಿ.
ನಾ ಹೇಳ್ದ ಪುರಾಣ ತೋರ್ಸದ ನಿನ್ನ ರೊಕ್ಕ ನನಗ, ನಾ ನೀನ್ ಜರ ಹೇಳ್ದಪ್ಪ ನನ್ನ ರೊಕ್ಕ ನಿನಗ.
ಹೌದಾ? ಹೌದಾ? ನೀವು ಕಮ್ಮಿ ತೊಡ್ರಿ, ಹೆಚ್ಚು ತೊಡ್ರಿ. ಇಲ್ಲ ಬೇಕಿಲ್ಲ, ಮತ್ತೆ ಸಟ್ ರೆಡಿ ಆಗ್ಬೇಕು.
ಅದಕ್ಕೆ ಹೇಳ್ತಾ ನಿನಗ ನಾ ನಾನು ಝೋಲ್ಯಾಗ ನೀವು ಯಾರು ತಾಳಿಲ್ಲ, ಈಗ ಬಣ್ಣ ಮಾಡ್ಲಕತ್ತೀರಿ.
ಹೌದು ಹೌದು.
ಅದೊಂದ್ ಖ್ಯಾಲಿ ಹಾಡುದು ಇದೊಂದ್ ಖ್ಯಾಲಿ ಹಾಡುದು ಮಂಗ್ಯನ ಆಟ ಮಾಡಿ ಹೋಗಿರಿ ಹುಚ್ಚು ಹೊಟ್ಟಿ.
ದಾಟಿ ಆಡೋರಲ್ಲ.
ನಾನು 16 ವರ್ಷ ವಯಸ್ಸದಾಗ ನಿನ್ನ ಹಳಿ ಮ್ಯಾಳ್ಗಳು ನಿಂತಿಲ್ಲ ನನ್ನ ಮುಂದ.
ಹೌದಾ? ನಮ್ಮ ಹೊಟ್ಟೆ ನೋಡ್ರಿ ಮಾತಾಡ್ರಿ.
ಅದಕ್ಕೆ ಹೇಳ್ತೀನಿ ನಾ ಹೊಟ್ಟೆ ಬಂದು ಈಗ ಬಿಡು ಅಲ್ಲಿ ಕಡೆ ಬಂದ
ಹೌದು ಹೌದು.
ಪೈಲ ಹೇಳ್ತೀನಿ ನಾ ನನ್ನ ಜೋಡಿ ಹಾಡ್ಬೇಕಾಗಿದ್ರೆ ಕಂದಲ್ಗಾಯಿ ಬೀರ್ ಬಿಜ್ಜರಿ ಸ್ವಾಮಿನಿಂಗ ನಿಡುಣ ಕುಲಕರ್ಣಿ ಅವರು ಅವ್ರು ಸೊನ್ಯಾಳ ಗೌಡ್ರು ಇಂಗಳೇಶ್ವರ ಸಿರಸೈಲ 15 ವರ್ಷ ಬಿಡದೆ ಹಾಡ್ದೆವು.
ಹ್ಞೂ ಹಾ ಅಂದ ಈಗ
ಖರೆ ನಿಮ್ಮಂಗ ಒಮ್ಮೆ ಸಿರ್ಸೈಲಿಗೆ ಹೇಳ್ದ ನಾ ಇದ್ದಾಕ್ರೆ ಹೆಣ್ಮಕ್ಳ ಮೇಲೆ ಹಾಡಬೇಡ ನನ್ನ ಬಿಟ್ಟು ಬಿಟ್ಟವ.
ಹಾ ಹೌದಾ?
ಇವ ಯಾ ಶುರು ಮಾಡ್ಯಾರ ನೋಡಿ, ಅತ್ತಿ ಸಸಿ ಜಗಳ ಹಚ್ಚ 10 ಮಣಿ ಮನ್ಯಾಗ ಹೋಗೋಣ, ಅತ್ತಿಗಳು ಸಸಿ ಹಂಗ ಮಾಡಿ ದೇವ್ರು ಬಂದಂಗ ಮಾಡಿ ಮನಿ ಮುರಿದ್ ಮನಿಗೆ ಹೋಗೋ ಇವ.
ಅಂದ
ಅಂತದ್ ಹಾಡಬೇಡ, ದೇವ್ರ ಮೇಲೆ ಹಾಡು.
ಹೌದು
ಇನ್ನೊಂದು ಖ್ಯಾಲಿ ಹಾಡತ್ ನಿನಗಲ್ಲಕತ್ತಾರ. 5ಕ್ಕೆ ನಾ ಟೈಮ್ ಕೊಟ್ಟಿದ್ದ ಕಮಿಟಿಯವ್ರಿಗೆ.
ಹೌದು, ನಮ್ ಗುಡಿಯಾಗ ಹಾಡ್ತೇವ.
ಯಾಕಂದ್ರ ನಾವು ವರ್ಷ ದರ್ ತಿಂಗಳ 24 ವರ್ಷ ಆಯ್ತು ನನಗೆ.
ಹೌದು
ಯಾವಾಗ ಕಾಡ ನನ್ನ ಹಾಡಿಕೆ ನಿದ್ದೆ ಹಾರಿತ್ತು.
ಹೌದಾ?
ಹಾಡ್ದಾಕ 24 ವರ್ಷದಿಂದ ನಾ ಗುಡಿಯಾಗ ಒಂದು ಶ್ರವಣ ತಿಂಗಳ ನಾ ಗುಡಿ ಬಿಟ್ಟು ರಾತ್ರಿ ಎಲ್ಲಿ ಹೋಗಲ್ಲ.
ಹಾ ಹೌದಾ? ಹಗಲದ ಕಾರ್ಯಕ್ರಮ ಹಿಡಿತೇವು.
ಹಗಲಾದಿದ್ರೆ ಹಿಡಿತೀನಿ ಖರೆ, ಲಘು ಬಿಡ್ತೀನಿ ಅಂದ್ರೆ ಹಿಡಿತೀನಿ ಅದನ್ನು.
ಹ್ಞೂ
ಮಂಡದ ಹಾಟ್ನೆ ಹಚ್ಚದ್ರಪ್ಪ ಅಂತ ಹಿಡಿಯಲ್ಲ ಅದನ್ನು.
ಹೌದಾ? ಮಲ್ಕರ್ಸಿದ ಮಾತ್.
ಅದಕ್ಕೆ ನಾ ಹೋಗಿ 7ರಟ್ಟಿಗೆ ಹೋಗಿ ಅಲ್ಲಿ ಪದ ಅಂದ ಕೆರೆ ಅಂದ್ರೆ 9ರ ತನಕ ಗುಡಿ ಸೇವೆ ಗುಡಿಯಾಗ ದಿನ ಮಾಡ್ತಾ ಹಂಗ ಹರಕಿ ಮಲಕಾರ್ಸಿದಾಗ 24 ವರ್ಷ ರಾತ್ರಿ ಎಲ್ಲಿ ಯಾವ್ರಿಗೆ ಹೋಗಲ್ಲ.
ಹೌದು
ಇಲ್ಲಿ ಕಮಿಟಿಯವ್ರಿಗೆ ಮೊದಲೇ ಹೇಳಿದ್ ನನಗೆ 5ಕ್ಕೆ ಬಿಡ್ತೀನಿ ಅಂದ್ರೆ ನಿಮ್ಮ ಊರಿಗೆ ಬರ್ತಾ ಇಲ್ಲಿ ಮತ್ತೆ ಯಾರಿಗಾರು ಹೇಳ್ರಿ.
ಹೌದಾ? ಒಟ್ಟು ಸರಳ ತಿಂಗಳ ಮುಗಿತಾನ
ಯಾಕಂದ್ರೆ ಶ್ರವಣ ತಿಂಗಳದ ಹತ್ತಿ ಬಂದು ಭಂಡಾರ ಬಂದ್ರ ಬಿ ನಾನು ಅರ್ಪಣದಾಗಿದ್ರೆ ಹಿಡಿತಾ ಇಲ್ಲಿ ಹಿಡಿಯಲ್ಲ.
ಹೌದಾ? ಹೌದಾ?
ಅದಕ್ಕೆ ಬಾಯಿಲಿ ಅಂದ ಮೊದಲೇ ಅನ್ನಂಗಿಲ್ಲ, ಅಂದ್ರೆ ಹಿಂದ್ ತಕ್ಕೊಳಂಗಿಲ್ಲ.
ಹೌದು.
ಇದೇ ಸೊನ್ಯಾಳ ಗೌಡ ಜೋಡಿ ಮುದೋ ಸ್ಟೇಜ್ ಮ್ಯಾಲ 20,000 ಜನ ಇತ್ತು.
ಹಾ
ಅಂದಿಗೆ ಹಾಡಿಕೆ ಮಾಡಿ ಬಿಟ್ಟು ಜಗಳ ಬತ್ತವನಿಗೆ ನನಗ ಅಮೋಕ್ಷದ ಹಾನಿ ಮಾಡಿ ಹೇಳ್ತಾ ನಿನ್ ಜೋಡಿ ಜನ್ಮದಾಗ ಹಾಡಲ್ಲ ಇಟ್ಟೆ ವಿಷಯ ಅಂದ್ರ 24 ವರ್ಷ ಗೌಡ ಸತ್ ಹೋದ ಕರೆ ಗೌಡ ಜೋಡಿ ಹಾಡಿಲ್ಲ.
ಹೌದಾ? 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 ಮಾತಂದ್ರೆ ಮಾತ ನಮ್ಮ ಮಾರಾಯವ್ರದು.
ಬೆಕ್ಕದ ಗೌಡ ಬಂದ, ಸುಳ್ಳು ಮಾತಲ್ಲ, ಮನೆಗೆ ಬಂದ.
ಹೌದು ಹೌದು.
ಅಮೋಘಸಿದ್ದ ಬಂತು ಅಲ್ಲಿ ಬಂಗಾರ ಹಾಕ್ತೀನಂದ, ಮಲಕಾರ್ಸಿದ ಬಂಗಾರ ಹಾಕ್ತೀನಂದ, ನಾ ಹಬ್ಬ ಹಾಕ್ತೀನಂದ, ಊಟ ಹಾಕ್ತ ಮಾರ ಒಂದೇ ತಾಲೂಕ್ದವ್ರು ಇದ್ದೇವೆ ಹಾಡೋಣ ಅಂತ ಹೇಳಿ ಮನೆಗೆ ಬಂದು ಹೇಳಿದ್ರ ಅಮೋಘಸಿದ್ದ ಅಣಿ ಮಾಡಿದ ಗೌಡ ಅಮೋಘಸಿದ್ದ ಸುಳ್ಳನ್ನು ನಾ ಹಾಡ್ತೀನಿ, ಮತ್ತ ಅಮೋಘಸಿದ್ದ ಖರೆ ಅಂದ್ರ ನಾನು ವಿಚಾರ ಮಾಡಬೇಡ.
ಆಗಲ್ಲ. ಹೌದು ಹೌದಾ? ಅಂದ ಅಂದ
3 ಸಾರಿ ಊರು ಗೌಡ್ರ ಇತ್ತಂದ್ರೆ ನ್ಯಾಯ ಮಾಡಿದ್ರು, ಒಮ್ಮೆ ಆಣಿ ಮಾಡಿದ್ರ ಜಲಮದಾಗ ಗೌಡ ದಂಡಿಗೆ ಬಂದೆ ಖರೆ. ನೀನು ಗೌಡ ತಿರ್ಕೊಂಡ್ರೆ ಮಾತಾಡತ್ ಎಷ್ಟೋ ಮಂದಿ ಎತ್ತಿರ್ ಖರೆ. ನಾ ಶಿವಸ್ಥಾನ ನಿತ್ಯ ಎದ್ದು ಮಾತಾಡಿಲ್ಲ ಸದ್ಯಕ್ಕೆ.
ಹ್ಞೂ ಹೌದು, ಹೇಳಿ ಹೇಳ ಹತ್ರ ಮಂದ್ಯಾಗ.
ಈ ಶಿವಸ್ಥಾನ ಮೇಲೆ ಯಾನ್ ನುಡಿತೇವೆ ಸತ್ಯ ನುಡಿಬೇಕಾಗ್ಯದ, ಸತ್ಯನೇ ಮಾತಾಡ್ಬೇಕಾಗ್ಯದ.
ಹೌದು ಹೌದು.
ಆ ತಾಕತ್ತದವ ನೀ ಅಲಚೊಣ್ಯ ನಾನು ಗುದುಮರಿಗೆ ಬಿಡ್ಲಿಕ್ಕೆ ಹೋಗ್ಬೇಡ.
ಹ್ಞೂ ಹ್ಞೂ ಹಂಗೆ ಆಗ್ತದೆ ಯಾವಾರ ಮಲ್ಕ.
ಹ್ಞೂ ಅಲ್ಲ ಹಂಗೆ ಇದು. ಅದಕ್ಕ ಮೊದಲ ಯಾರ ಸಂಘದ ಇದು ಮೊದಲು ತಿಳ್ಕೊ, ಇದು ಉಮದಿ ಸಂಘದ.
ಹೌದು ಹೌದು.
ಬಂದ್ ಮಾಡ್ಬೇಕಾರ ಬಂದ್ ಮಾಡವ, ಕರ್ಕೊಂಡು ಹಾಡ್ಬೇಕಂತ ವಿಚಾರ ಬಂದ್ರೆ ಕರ್ಕೊಂಡು ಹಾಡವ.
ಹೌದಾ? ಹೌದಾ?
ಆ ಅಗಳೇ ನಿನಗೆ ಹೇಳಿದ ನಿನ್ನ ತಾಕತ್ತಿದ್ರ ಏನಾದ್ರೂ ಎಲ್ಲಿದ್ರು ಬಾ.
ಹಾ ಹೌದಾ?
ಎರಡು ಪ್ರಶ್ನೆ ಕೇಳಿದ ಎರಡು ಉತ್ತರ ಜಾಗಿ ಮೇಲೆ ತಗೋ.
ಹೌದು.
ನನಗತ್ತ ನಾವು ನಾಗ ಬೆತ್ತ ನೇಮದ ಬೆತ್ತ ಕೈಲಾಸದಿಂದ ಅಮೋಘ ತಂದಾನ.
ಏನಂತ? ಹೌದು. ಹೌದಾ?
ನಾಗ ಬೆತ್ತ ಕೌ ಮೊಳೆದ ಔಷಧ ಕೊಟ್ಟ ನನ್ನ ಕಾಮಧೇನ ಕಲ್ಪವೃಕ್ಷ ನಿಮ್ಮ ಅಪ್ಪಗಾದ.
ಏನಂತನ? ಆ ಹೊಡ ತಯಾರು ಮಾಡ್ಬೇಕಾಗಿತ್ತು.
ಮತ್ತ ಅವದು ಸಿದ್ಧ ಇಬಿಡು.
ಮೋಳ್ಯಾದ ಔಷಧಿ ಬೆತ್ತ ಕೊಟ್ಟ.
ಹೌದಾ?
ಮತ್ ಕರ್ಣಿ ಮಲಕಾರ ಸಿದ್ಧ ಬೆತ್ತ ಒಯ್ದ.
ಹೌದು.
ಹೌದು ಸಿದ್ಧ, ಬೇಣ್ ಸಿದ್ಧ, ಸೋಮನ್ ಮತ್ತೆ ಕಣ್ಣು ಮತ್ತೆ ನಾಲ್ಕು ಮಂದಿಗೆ ಬೆತ್ತ. ಅವ್ರಿಗೆ ಯಾರು ಕೊಟ್ರು? ನಿಮ್ಮ ಮನೆಯವ್ರು ಕೊಟ್ರು ಅವನಿಗೆ.
ಹೌದಾ? ಏನ್ರಿ ಗೌಡ್ರ ಇದು ಮಾತಾ?
ಕಾಮಧೇನ ಕಲ್ಪವೃಕ್ಷ ಇತ್ತು.
ಹೌದು.
ಅವನ ಮಾತನಾಗ ಅವನೇ ಸಿಕ್ಕ.
ಹಾ, ಅಲ್ಲೇ ಫೇಲ್ ಆಗ್ಯದ.
ಆಗಲೇ ಏನ್ ಹೇಳ್ದ?
ಏನಂತ?
ಕೊಂತ್ಯಾವ ಕೊಡು ಫಲ ಕನ್ನೋ ಕೊಟ್ಟ ನಿಮ್ಮ ಅಪ್ಪ ಧರ್ಮ ನ್ಯಾಯ ಆಲಿಲ್ಲ, ಕಂಬಳಿ ಪಡೆದು ಹಿಡ್ದ.
ಹೌದಾ?
ಕೊಂತ್ಯವನ ಮಲಿ ಹಾಲು ಬಿದ್ದು ಕನ್ನವನು ಬೀಳಿಲ್ಲ, ಅದ್ಯಾಂಗ ಧರ್ಮ ನ್ಯಾಯ ಅಂತ ನೀ ಅಂದಿ.
ಹೌದು. ಕೇಳ್ತಾರ.
ಹಿನ ಕತಿ ನೀನೇ ಹೇಳ್ದಿ.
ಹೌದು, ಬಾಯ್ಲಿ ಅವನಿ ಬಾಯ್ಲಿ.
ಆ ಉತ್ತರ ಅಲ್ಲೇ ಹೇಳ್ದ, ನೀನೇ ಹೇಳ್ದಿ ನಿನ್ನ ಬಾಯಿಲೆ.
ಹೌದು.
ಕೊಂತ್ಯವ ಕನ್ನವ ಗುಡದಾಗ ಬಂದ ಬಳಕ ಫಲ ಬೈದ ಬಳಕ ಕೊಂತ್ಯವ ಹಾದಳು.
ಹೌದು.
ಮಾವ 24 ವರ್ಷ ನಾ ದುಡ್ದಿದ್ದು ನನ್ನ ಮಗ ಕೊಡು ಅಂತೇಳಿ ಕೊಂತ್ಯವ ಅಂದ ಬಳಕ ಹಳೆಗ ಅಮೋಘ ಸಿದ್ಧ ಹೇಳ್ದ.
ಹೌದಾ? ಏನಂತ?
ಬಾಯಿ ಆ ಟೈಮ, ಆ ಘಟಕ, ಆ ಕ್ಷಣದೊಳಗ ನಿನಗ ಟೈಮ, ನಕ್ಷತ್ರ, ವಾರ, ಉರಿಗಣ್ಣ ಕಿರಿಜಡಿ ಹೊಳೆಯುವುದು ಬಂಗಾರ, ಕಲಿಯುಗದ ಒಂದು ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯಾನ ಸಾಕಿರ ಅಂತ ಮಲಕಾರ ಸಿದ್ಧ ನಿನ್ನ ಹೊಟ್ಟಿಲಿ ಹುಟ್ಟಬೇಕಾಗಿದ್ರ ಆ ಟೈಮ್ ಅದು ಒಂದು ನಿಮಿಷ ಹೆಚ್ಚು ಮೇಲಿಲ್ಲ.
ಹೌದು. ಹೌದಾ? ಹ್ಮ್. ಹೌದಾ? ಹೌದಾ? ಹೌದು. ಹೌದಾ?
ಆ ಟೈಮ್ಗೆ ನೀ ಬಾ ಕೊಂತೇವತ್ತಂದ್ರೆ ನೀ ಬರ್ಲಿಲ್ಲ, ಕನ್ನೋ ಬಂದಳು ಕೊಟ್ಟ ಅಂತ ಹೇಳ್ದ.
ಹೌದಾ?
ಹಳ್ಯಾ ಕೊಂತೇವ್ ಹೇಳ್ದ. ಏನ್ ಹೇಳ್ದ?
ಏನಂತ?
ಕೈಲಾಸ ತಂದಿದ್ರ ಪಲ್ಲಕ್ಕಿ ಪದವಿ ನಿನಗ್ ಕೊಡ್ತ, ನೆಲ್ಲಕ್ಕೆ ಬಾಣ ಕೊಡ್ತ, ಅಳಿಬ್ಯಾಡ ಕೊಂತೇವ, 13 ದಿನದ ಧರ್ಮ ಕಟ್ಟಿ ಮೇಲೆ ಕಂದ ನಿನ್ನ ಕೈವಾಸ ಮಾಡ್ತತ ಮೊದಲು ಹೇಳಿದ್ದ.
ಹೌದಾ? ಹೌದಾ? ಹಾ, ಹಾದ್ರಿ.
ಎಲ್ಲಿ ಫಲ ಕೊಡಾಕ ಹೇಳ್ಯಾನ ಹುಚ್ಚುಗೊಡಿಗೊಳೆಯ.
ಏನ್ ಹೇಳ್ತ್ರಿ ಬಡ್ಡ್ಯಾಕ?
ನಿನ್ನ ಬಾಯಿ ನೀನೇ ಹೇಳ್ದಿ, 13 ದಿನದ ಕಂದ ಅಮೋಘ ನಿನ್ನ ಕೈವಾಸ ಮಾಡ್ತತ್ ಗುರು ಆಜ್ಞೆ ಮಾಡ್ಯಾನ ಅಮೋಘ ಅಂತ ಹೇಳ್ದಿ.
ಹ್ಮ್.
ಆ ಧರ್ಮ ಕಟ್ಟಿ ಮ್ಯಾಲ ಕೊಂತೇವ್ ಬೀಳು ಹಾಲು ಕೊಂತೇವ್ ಬಿದ್ದು ಮಲಕಾರ್ಸಿನ ಬಾಯಿ ಅಮೋಘ ಆಜ್ಞೆ ಅದು.
ಹೌದಾ?
ಅಲ್ಲಿ ಧರ್ಮ ಕಟ್ಟಿ ಸುಳ್ಳಾತದ ಹುಚ್ಚುಕೋಟಿಗಳೇ.
ಹಿಂಗಾಗಿ ನಾವು
ಆ ಅವಧು ಸಿದ್ಧ ಹೇಳ್ದ.
ಹಾ.
ಅವಧು ಸಿದ್ಧ ಮಳಿ ಬರದಿಲ್ಲ ಅಂದ, ಹೋಗ್ಯಾನ ಮತ್ತೆ ಮಳಿ ಕರ್ದ.
ಹೌದಾ? ಹೇಳಿದ್ರು.
ಅವಧು ಸಿದ್ಧ ಮಳಿ ಬರಲ್ಲ ಅಂದ.
ಹೌದಾ?
ಏನಂದ?
ಏನು?
ಇವತ್ತು ನಾ ಮಳಿ ಕರೆಯಲ್ಲ ಅಂದ.
ಹೌದಾ? ನೀನೇ.
ಮಳಿ ನಾ ಇವತ್ತು ನಾ ಮಳಿ ಕರೆದಿಲ್ಲ, ಮಳಿ ಹೇಳುದಿಲ್ಲ ಅಂದ ಅವಧು ಸಿದ್ಧ.
ಹಾ. ಹೌದಾ?
ಅವ ಮಳಿ ಆಗುದಿಲ್ಲ ಅಂದ.
ಹ್ಮ್.
ನಿಮ್ಗೆ ಯಾರು ಹೇಳ್ಯಾರ ಕೊಮ್ಮೆಗಳೇ?
ಆ ಕಡೆ ಹೋಗು, ನಾನು ಜೀಪಿ ಕಡಿ. ಇಲ್ಲ, ಜೀಪಿ ನಡಿ, ನಡಿ.
ಆ ಟೆಪಿ ಅವ್ನ ಅಂತಂದಾರ, ಅವ ಸಿಟಿ ಸರಿಯ ಮಾಸ್ತರ್ ಅತ್ತವ. ಯಾ ಅವ ಹೊಲ ಅಳಿದ್ದಂತವ ಎಲ್ಲೇ ಅವ
ಹೌದು, ಶಿವನಿ ಮಾಸ್ತರು. ಇಲ್ಲಿ ಹೇಳಿಲ್ಲ ನೀನು.
ಸಿರಿ ಮಾರಲ್ಲವ ಮಾಸ್ತರನವ.
ಆ ಈಗ ನಡ್ರಿ.
ಯಾರೇ ಅಂದ್ರೆ ನೀನು ಜಗಳ ತಂದಿನಿ.
ಏ ಇಲ್ಲ, ಗುರುಗಳಾರ ಅವ್ರು, ದೊಡ್ಡ ಗುರುಗಳಾರ.
ಅದಕ್ಕೆ ಹೇಳ್ತಾನ ನಿನಗ ಪ್ರತ್ಯಕ್ಷ ನಿನ್ನ ಬಾಯಿ ನೀನೇ ಹೇಳಿದಿ.
ಏನಂತ? ಹೌದು.
ಹೌದು ಸಿದ್ಧಿ ಇವತ್ತು ಮಳಿ ಆಗುದಿಲ್ಲ ಅಂದ.
ಹೌದಾ?
ನೀ ಮಳಿ ಕೂತೀರಿ ಧರ್ಮ ಕಟ್ಟಿ ಮುಂದೆ ಬಂದಕ್ಕೆ ನನಗೆ ಕೇಳ್ತೀರಿ ಖರೆ, ನಾನ್ ನಿಮಗ್ ಮಳಿ ಆಗುದಂತ ಹೇಳೋ ಅಲ್ಲ ತಿಟ್ಟಂದ.
ಹಾ. ಹಾ.
ಮುಂದೆ ಊರು ಬಿಟ್ಟು ಹೊಂಟ್ರು.
ಹೌದಾ?
ಹಳ್ಯಾಗ ಹೋಗೋಣ ಮುತ್ತೆ ಹಾದ್ಯಾಗ ಹೊಂಟಿದ.
ಹೌದು.
ಮುತ್ಯನ ಸೇವೆ ಮಾಡಿ ಹತ್ತರು ಹೋಗೋಣ ಮುತ್ತೆ.
ಹೌದಾ?
ಅಡ್ಡ ಬಿದ್ದರು ಅವ್ರಪ್ಪ, ನಾವು ಊರ್ ಬಿಟ್ಟು ಹೊಂಟಿದ್ ಯಾಕಂದ್ರೆ ಹೌದು ಸಿದ್ಧ ಮಳಿ ಕೊಡಲ್ಲ ಆಗಲ್ಲ ಅಂತ ಹೇಳ್ಯಾನ.
ಹ್ಮ್.
ಮೈಲಿ ಹಾಕಿರು ನಾವು.
ಹೌದು.
ಹಳ್ಯಾಗ ಅಪ್ಪನ ಮಾತು ಮೀರಿ ಹೋಗ್ಯಾಣ ಮುತ್ತೆ ಮಳಿ ಕರ್ದ, ಮಳಿ ಆಯ್ತು.
ಹೊಳ್ಳಿ ಬರ್ರಿ ಊರಾಗ.
ಅವಧು ಸಿದ್ಧನ ಅಡ್ಡ ಮಾತಾಡಕ ಅವ ಶ್ರಾಪ್ ಕೊಟ್ಟ.
ಹೌದು.
ಬೆನ್ನಾಗ ಬ್ಯಾತಾಳ. ಅವಧು ಸಿದ್ಧ ಮಳಿ ನಾ ಕೊಡಲ್ಲ ಅಂದಾನ.
ಹೌದು. ಹಾ, ಅಲ್ಲಿ
ಅವನ ಮಾತು ಯಾಕೆ ಸುಳ್ಳು ಬೀಳ್ತು?
ಹ್ಮ್.
ಯಾವಾಗ ಅವಧು ಸಿದ್ಧ ಬೇಡ ಸಿದ್ಧ ಮಾಯದ ಮಗ ಮಾಧುಲಿಂಗ ಹೊಳಿ ದಾಟಿ ಹೋಗ್ರ
ಹೌದಾ?
ಅವಧು ಸಿದ್ಧ ಮಾಯದ ಮಗದ ಮಾದಣ್ಣಗ ಮೂರ್ ಏಟು ಬೆನ್ನಾಗ ಹೊಡೆದ.
ಹಾ. ಹೌದಾ?
ಮೂರು ಬೇಟ್ ಬೆನ್ನಾಗ ಹೊಡೆದ ಬಳಕ ಅಮೋಘ ಸಿದ್ಧ ಬೆನ್ನ ಕೊಟ್ಟ ಘಾತಾಯ್ತಂದವ.
ಅವಾಗ ಹೌದು.
ಅವಧು ಸಿದ್ಧ ನಿನ್ನ ತಾಕತ್ ಕಮ್ಮೈತಂದವ.
ಹೌದು.
ಶ್ರೀ ಬೋರಿ ಹಳದಾಗ ಕೊಂತ್ಯವ ಮಾವನ ವರವ ಭಾವನ ಅವತಾರ ನಡುವಿನ ನೆಗಣಿ ಸ್ವಾಮ ಅಂತ ಚಲೋ ಮಗ ಬೇಕಂದಾಕ್ರ ಹೌದು ಯಾವಾಗ ಕೊಂತ್ಯವ ಮಾವನ ವರವ ಅಂದಳು, ಭಾವನ ಅವತಾರ ಅವಧು ಸಿದ್ಧನ ಅವತಾರ ಅಂದಳು.
ಏನು? ಅವಾಗ ಹೌದಾ? ಹೌದಾ?
ಹಳ್ಯಾ ಕೊಂತ್ಯವ ಬೇಡ್ದಕ್ರ ನೀನು ಮೈಯಾನ ಅವತಾರ ಹೋಯ್ತು ಹೌದು ಸಿದ್ಧ ಅಂತ ಅಮೋಘ ಸಿದ್ಧ ಹೇಳಿದ್ದ.
ಹೌದು, ಮನೆ ಬಂದು ಕೇಳ್ತಾರ, ಮನೆಗೆ ಬಂದು ಯಾವ ತರ ಕಮ್ಮಗನ.
ಹಾ, ಅದಕ್ಕೆ ಹೇಳ್ತಾನೆ ನಿನಗ ಸತ್ಯ ಧರ್ಮ ಕಟ್ಟಿ ನಮ್ಮಲ್ಲಿ ಅದ.
ಹೌದಾ?
ಧರ್ಮ ನುಡಿ ಮಾಡೋ ಜಾಗ ನಮ್ಮ ಧರ್ಮ ಕಟ್ಟಿ ನಮ್ಮಲ್ಲಿ ಅದ. ನಿಮ್ಮಲ್ಲಿ ಧರ್ಮ ಧರ್ಮದ ಮಾರ್ಗ ನೀವು ಶಾಣ್ಯಾರಿದ್ರ ಸತ್ಯ ಧರ್ಮದ ಮಾರ್ಗತ್ತ ನೀವು ಹಾಡಬಾರದು.
ಹ್ಞೂ. ಹೌದಾ? ಮುಗಿತಲ್ಲ ನೀನ. ಹ್ಞೂ. ಹೊಡೀನ ಹೊಲೆ.
ಮತ್ತ ವಲ್ಲ ನಾ ಸತ್ಯ ಧರ್ಮ ಹಾಡವನೇ ಅಂದ್ಯಪ್ಪ, ನಿನ್ನ ಹಾಡ್ಕ ನಾ ಬೇಡ ಖರೆ.
ಹೌದು. ಹೌದು.
ನಿನ್ನ ಧರ್ಮ ಕಟ್ಟಿ ನಿನ್ನಲ್ಲಿ ತೋರಿಸಿ ಸತ್ಯ ಧರ್ಮ ನಿಮ್ಮಲ್ಲಿ ಯಾರು ತೋರಿಸಿ ನೀ ಹಾಡು.
ಹಾ. ಹೌದಾ? ಅಲ್ಲಿ ಏನ್ ಮಾಡತ್ತೆ ಅವ್ರಿಗೆ?
ಯಾನ್ ಚೌಡಿಕೆ ಪದಕನ್ನೋದು.
ಹೊಟ್ಟೆ ತುಂಬಬೇಕಲ್ಲ, ಮತ್ತೆ ಹೊಟ್ಟೆ ತುಂಬಕ್ಕೆ ಏನ್ರಿ ಮಾಡಬೇಕಲ್ಲ. ಹೊಡಿ ಹೊಲೆ.
ಉಮ್ಮದಿ ಊರಾಗ ಮಲಕರ ಸಿದ್ಧನ ಗುಡಿಯ ಬಾಳ ಕೇಳೋ ಇಂಪ.
ಯಪ್ಪ
ಏ ಉಮ್ಮದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಗುರುವಿಂದ ನಮಗ ಕ್ರಪ.
ನಮಗ ಕೃಪೆ.
ಏ ಹಾಡ್ಬೇಡ್ರ ಕೊರಪ ಹಿಡಿದಪ್ಪ ಸರಪ ಉಮ್ಮದಿ ಬಾಳ ಬಾಳ ಇಂಪ. ಏ ಮಾಡ್ಸಿದ್ನ ಮ್ಯಾಳ ಎಲ್ಲರಿಗಿ ಗೋಳ ಸಬಕಾಗಿ ಅದು ಬಾಳ ಇಂಪ. ಮಾಡಿಸಿದನ ಮ್ಯಾಳ ಎಲ್ಲರಿಗಿ ಗೋಳ ಸಬಕಾಗ್ಯಾದ ತಮ್ಮ.
ಏ ಸಭ ಕೋಡರ ಬಾಳ ಎಂಪ ಹಾಡಿ ಹೇಳುವೆ ಸಿತ್ತಾರ ದರಪ್ಪ. ಸಭ ಕೋಡರ ಬಾಳ ಎಂಪ ಹಾಡಿ ಹೇಳುವೆ ಸಿತ್ತಾರ ದರಪ್ಪ. ಹಾಡಾಕ ಬಂದವರು ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋದು ನೆನಪ. ಹಾಡಾಕ ಬಂದವರು ಹೇಳಾಕ ಬರೋದಿಲ್ಲ, ಪ್ರಶ್ನೆ ಮಾಡ್ಕೋದು ನೆಂಪ.
ಸತ್ಯ.